ಚಂದ್ರವತಿ ಮತ್ತು ಏನು ಉಮೇಶ್ ರೈ ಅಂತ ಇದ್ದಾರೆ, ಅವ್ರಿಗೆ ಹೇಳಿದ್ವಿ, ಅವರು ಒಂದು ರಾತ್ರಿ ಇದ್ದು ನಾಳೆ ಬೆಳಿಗ್ಗೆ ನಾವು ಊರಿಗೆ ಹೋಗ್ತೀವಿ ಅಂತ ಹೇಳಿದ್ರು.
ಉಮೇಶ್
16ರ ಬೆಳಿಗ್ಗೆ ನೋಡಬೇಕಾದ್ರೆ ಈ ಏರಿಯಾದಲ್ಲಿರುವಂಥ ಎಲ್ಲ ಮನೆಗಳು ಹೋಗಿದ್ದೆ.
ಇದೆ ಸರ್.
11 ಮನೆಗಳಿದ್ದು ಕಾಣಿಸ್ತಾ ಇಲ್ಲ, ನೆಲಸಮ ಆಗಿದೆ.
11 ಮನೆಗಳು ಕಾಣಿಸ್ತಾ ಇಲ್ಲ.
ಅದರಲ್ಲಿ ಇಲ್ಲಿ 2 ಡೆತ್ ಆಗಿದೆ, ಅದೇ ಚಂದ್ರಾವತಿ ಮತ್ತು ಉಮೇಶ್ ರೈ ತಾಯಿ ಮತ್ತು ಮಗ.
ಮಗ ಅಜ್ಜಿ ತಾತ ಇಬ್ರು ಒಂದು ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕೂತಿದ್ರು. ಇಡೀ ಮನೆ ಬಿದ್ದೋಯ್ತು.
ಆ ಮನೆ ಮಧ್ಯದಲ್ಲಿ ಮಾತ್ರ ಮನೆ ಉಳ್ಕೊಂಡಿತ್ತು, ಸುತ್ತು ಸ್ಲೈಡಾಗಿ ಹೋಗಿತ್ತು ಮಣ್ಣೆಲ್ಲ.
ಅವ್ರ ಮನೆ ಮಾತ್ರ ಉಳ್ಕೊಂಡಿತ್ತು.
ಆ ಮನೆ ಮಾತ್ರ ದ್ವೀಪ ಥರ ಆಗಿದೆ. ಅದೀಗ ನೀವು ವಿಡಿಯೋದಲ್ಲಿ ನೋಡ್ಬೋದು, ಆ ದ್ವೀಪದ ಮಧ್ಯದಲ್ಲಿ ಒಂದು ಮನೆ ನಿಂತಾಗೆ ಕಾಣ್ತದೆ. ಆ ಸುತ್ತು landslide ಆಗಿ ಹೋಗಿತ್ತು.
ಎಲ್ರಿಗೂ ನಮಸ್ಕಾರ. ಕೊಡಗಲ್ಲಿ 2018ರಲ್ಲಿ ನಡೆದ ಘಟನೆಗಳು ಇನ್ನೂ ಮಾಸೇ ಇಲ್ಲ, ಇನ್ನೂ ಹಾಗೇ ಇದ್ದೀವಿ. ಬೆಟ್ಟ ತಪ್ಪಲಲ್ಲಿ ನೋಡೋಕ್ಕೆ ಸುಂದರ ಅಂತ ಮನೆ ಕಟ್ಕೊಂಡವರ ಜೀವನ ಆ ಪ್ರಕೃತಿಯ ನಡುವೆಯಲ್ಲೇ ಕಳೆದೋಯ್ತು. madikeri ತಾಲೂಕು ಮಕ್ಕಂದೂರು ಗ್ರಾಮ ಪಂಚಾಯಿತಿಯಲ್ಲಿರುವ ಎಮ್ಮೆತಾಳು ಅನ್ನೋ ಊರಲ್ಲಿ ನಡೆದಂತಹ ಘಟನೆ ಯಾರೂ ಕೂಡ ಅಲ್ಲಿ ಸುತ್ತಮುತ್ತವರು ಮರ್ತೇ ಇಲ್ಲ. ಆದರೆ ಆ ಜಾಗಕ್ಕೆ ಬಂದು ನೋಡಿದ್ರೆ ಇವತ್ತು ಕೂಡ ಎದೆ ಜಲ್ ಅನ್ನುತ್ತೆ. ಸುತ್ತಮುತ್ತ ಸುಂದರ ಪ್ರದೇಶ, ಮಂಜು ಕೌದಿದೆ. ಇಲ್ಲಿ ನಿಂತ್ಕೊಂಡು ಒಂದ್ಸರಿ ನೋಡಿದ್ರೆ ಇಂಥ ಮನಮೋಹಕವಾದ ದೃಶ್ಯವನ್ನು ಒಂದ್ಸರಿ ಎಲ್ಲರೂ ಕೂಡ ಕಣ್ ತುಂಬ್ಕೋಬೇಕು ಅನ್ಸುತ್ತೆ. ಆದರೆ ಅಂಥ ಸ್ಥಳದಲ್ಲಿ ನಡೆದಂತಹ ಘಟನೆಗಳನ್ನ ವಿವರಿಸಿದ್ರೆ ಇವತ್ತು ಕೂಡ ಎಲ್ಲರ ಕಣ್ಣು ಒದ್ದೆ ಆಗ್ತವೆ. ತಂದೆ ಇಲ್ಲದ ಬದುಕನ್ನ ಮಗ ಮತ್ತೆ ತಾಯಿ ಇಬ್ಬರೇ ಕಟ್ಕೊಂಡಿರ್ತಾರೆ. ಅವರು ಕೂಡ ಇಲ್ಲಿ ಮಣ್ಣಾಗಿ ಹೋಗ್ತಾರೆ. ಆಗಸ್ಟ್ ತಿಂಗಳ ಮಧ್ಯರಾತ್ರಿಯಲ್ಲಿ ನಡೆದ ಘಟನೆಯನ್ನ ಕಣ್ಣಾರ ಕಂಡು 2018ರಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ರು ರಮೇಶ್ ಅವರು. ಆದ್ರೆ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, 2018ರಲ್ಲಿ ನಡೆದ ಘಟನೆನ ನೀವು ಕಣ್ಣಾರ ಕಂಡಿದ್ದೀರಾ?
ಹೌದು,
ಅಮ್ಮ ಮಗ ಯಾವ ರೀತಿ ಇದ್ರು ಸರ್? ಇಲ್ಲಿ ಅವ್ರಿಗೆ ಏನಾದ್ರು ಜಮೀನಿತ್ತಾ? ಹೇಗಾಯ್ತು ಸರ್ ಅದು?
2018ರಲ್ಲಿ ನಾನು ಈ ಎಮ್ಮೆತ್ತಾಳು ಗ್ರಾಮದ ವಾರ್ಡ್ ಸದಸ್ಯನಾಗಿದ್ದೆ. ಆ ಸಂದರ್ಭದಲ್ಲಿ ನಾವು ವಿಪರೀತ ಮಳೆ, ಅಂದರೆ ಆಗಸ್ಟ್ 12ರಿಂದ ಪ್ರಾರಂಭವಾಗಿತ್ತು. 14ಕ್ಕೆ ವಿಪರೀತ ಮಳೆ ಅಂದರೆ ಒಂದು 10 ಇಂಚು ಮೇಲೆ ದಿನಕ್ಕೆ ಹೊಡಿತಾ ಇರಬೇಕಾದ್ರೆ ನಮಗೆ ಏನೋ ಒಂದು ಸಂಭವಿಸ್ಬೋದು. ಅಂದರೆ ಒಂದು ದಿನಕ್ಕೆ 10 ಇಂಚ್ದು ಮೇಲೆ ಮಳೆ ಬಂದಾಗ ಮಣ್ಣು ತಡ್ಕೊಳ್ಳುವಂಥ ಪರಿಸ್ಥಿತಿಲಿ ಇರಲ್ಲ, ಜಲಸ್ಫೋಟ ಏನಾದ್ರು ಆಗ್ಬೋದು. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಸ್ಥಳೀಯರು ಸೇರಿಕೊಂಡು ಈ ಏರಿಯಾದಲ್ಲಿರುವಂಥ ಎಲ್ಲರನ್ನ ನಾವು 14 ಆಗಸ್ಟ್ 2018ರಲ್ಲಿ ಸ್ಥಳಾಂತರ ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಹೇಳಿದ್ದೀವಿ, ಇವರಿಗೂ ಕೂಡ ಈ ಚಂದ್ರವತಿ ಮತ್ತು ಏನು ಉಮೇಶ್ ರೈ ಅಂತ ಇದ್ದಾರೆ, ಅವರಿಗೂ ಕೂಡ ನಾವು ಅವರ ಆಟೋ ಇಲ್ಲೇ ಬಂದಿತ್ತು, ಅವ್ರಿಗೆ ಹೇಳಿದ್ವಿ.
ಉಮೇಶ್
ಅವರು ಒಂದು ರಾತ್ರಿ ಇದ್ದು ನಾಳೆ ಬೆಳಿಗ್ಗೆ ನಾವು ಊರಿಗೆ ಹೋಗ್ತೀವಿ ಅಂತ ಹೇಳಿದರು. ಅದರಿಂದ ನಾವು ಅವ್ರನ್ನ ಕೂಡ ಹೇಳಿ ಮಿಕ್ಕವ್ರನ್ನ ಎಲ್ಲರನ್ನ ಸುಮಾರು 11 ಮನೆಗಳನ್ನ ಇಲ್ಲಿಂದ ಸ್ಥಳಾಂತರ ಮಾಡೀವಿ ಜನರನ್ನ. ಆ ನಿಟ್ಟಿನಲ್ಲಿ ಆ ಮಾರನೇ ದಿನ ಅಂದರೆ 15ರ ರಾತ್ರಿ 16ರ ಬೆಳಿಗ್ಗೆ ನೋಡಬೇಕಾದ್ರೆ ಈ ಏರಿಯಾದಲ್ಲಿರುವಂಥ ಎಲ್ಲ ಮನೆಗಳು ಹೋಗಿದ್ದೆ. ಇಲ್ಲಿ 11 ಮನೆಗಳಿದ್ದು ಕಾಣಿಸ್ತಾ ಇಲ್ಲ, ನೆಲಸಮ ಆಗಿದೆ.
ಒಟ್ಟು ಎಷ್ಟು? 11 ಮನೆಗಳಿದೆ ಸರ್. 11 ಮನೆಗಳು ಕಾಣಿಸ್ತಾ ಇಲ್ಲ.
ಅದರಲ್ಲಿ ಇಲ್ಲಿ 2 ಡೆತ್ ಆಗಿದೆ. ಅದೇ ಚಂದ್ರಾವತಿ ಮತ್ತು ಉಮೇಶ್ ರೈ, ತಾಯಿ ಮತ್ತು ಮಗ.
ಮಗ ಎಷ್ಟು ವಯಸ್ಸು ಸರ್ ಅವರು ತಾಯಿಗೆ, ಮಗನಿಗೆ ಎಷ್ಟು?
ತಾಯಿಗೆ ಆವಾಗ ಒಂದು 52, ಮಗನಿಗೆ ಒಂದು 28 ಆ ಏಜ್, ಚಿಕ್ಕ ವಯಸ್ಸು.
28. ಅಯ್ಯೋ, ಇನ್ನೂ ಚಿಕ್ಕ ವಯಸ್ಸು ಪಾಪ. ಅದುವರೆಗೆ ನಿಮ್ಗೆ ಈ ಥರ ಘಟನೆ ಆಗುತ್ತೆ ಅಥವಾ ಈ ಮಣ್ಣೇನಾದ್ರು ಜರುಗುತ್ತೆ ಅಂತ ಗೊತ್ತಿಲ್ಲ.
ಇದುವರೆಗೆ ಅಂದರೆ 18ರವರೆಗೆ ಇಲ್ಲಿ ವಾಸ್ತವಾಂಶ ಏನು ಅಂತ ಹೇಳಿದ್ರೆ 300 ಇಂಚು ಮಳೆ ಕೂಡ ನಾವು ಕಂಡಿದ್ದೀವಿ. ನಾವು ಇಲ್ಲೇ ಹುಟ್ಟಿ ಬೆಳೆದವರು. ಅದರಿಂದ ಸ್ಕೂಲ್ಗೆ ಕೂಡ ನಾವು ಹೋಗುವಂಥ ಸಂದರ್ಭದಲ್ಲಿ ದಿನಕ್ಕೆ 6-7 ಇಂಚು ಮಳೆ ಹೊಡೆದಿರೋದು ನೋಡಿದ್ದೀವಿ. ಆದರೆ ಆಗಸ್ಟ್ 13, 14, 15 2018ರಲ್ಲಿ ಪ್ರತಿದಿನ 10ರಿಂದ 11, 12, 13 ಇಂಚೊಳಗೆ ಮಳೆ ಹೊಡೆದಿದೆ ಅಲ್ಲಿ. ಅದರಿಂದ ಈ ಭೂಮಿ ತಡ್ಕೊಳ್ಳೋಕ್ಕಾಗದೆ ಸ್ಲೈಡ್ ಆಗಿದೆ ಅಂತ ನಮ್ಮದೊಂದು ಅನಿಸಿಕೆ.
ಈಗ ನಾವು ನಿಂತಿದ್ದೀವಲ್ಲ, ಇದೇ ಬೆಟ್ಟ ಅಲ್ವಾ ಸರ್ ಜರುಗಿರೋದು?
ಹೌದು, ಇದೇ ಬೆಟ್ಟದಿಂದ ಈ ಅರ್ಧ ಜರುಗಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ಲ, ಅರ್ಧ ಜರುಗಿದೆ.
ಅರ್ಧ ಅರ್ಧ ಜರುಗಿದೆ. ಹ್ಮ್
ಅದು ಆ ಕಡೆ ಮೇಘತ್ತಾಳು ಗ್ರಾಮ, ಅದು ಅಲ್ಲಿ ಕೂಡ ಅಲ್ಲಲ್ಲಲ್ಲಿ ಸ್ಲೈಡ್ಗಳಾಗಿದೆ.
ಹಾಂ ಹಾಂ
ಇದು ಎಮ್ಮೆತ್ತಾಳು ಗ್ರಾಮದ, ನಾವು ತುದಿಯಲ್ಲಿದ್ದೀವಿ. ಇಲ್ಲೇ ಸ್ಲೈಡ್ ಆಗಿರೋದು, ಡೆತ್ ಆಗಿರುವಂಥದ್ದು ಜಾಗ ಆ ಕೆಳಗಡೆ ಬರ್ತದೆ.
ಡೆತ್ ಆಗಿರೋದು ಅಲ್ಲಿ ಕೆಳಗಡೆನಾ?
ಕೆಳಗಡೆ ಇದೆ ನೋಡಿ,
ಇದು ಹೆಂಗೆ ಸೀಳ್ಕೊಂಡು ಹೋಗಂಗೆ ಹೋಗ್ಬಿಟ್ಟಿದೆಯಲ್ಲ ಸರ್.
ಅಲ್ಲೇ ಡೆತ್ ಆಗಿರೋದು. ಅವ್ರ ಮನೆ ಕೂಡ ಅಲ್ಲೇ ಇದ್ದಿದ್ದು.
ಹಾಂ
ಮನೆದು ಅವಶೇಷಗಳೆಲ್ಲ ಕೆಳಗಡೆ ಹೋಗಿ ನಮಗೆ ಸಿಕ್ಕಿದೆ.
ಹಾಂ
ಅವರ ಬಾಡಿ ಕೂಡ ತಾಯಿ ಮಗಂದು ಕೆಳಗಡೆ ಹೋಗಿ ಸಿಕ್ಕಿರೋದು.
ಹ್ಞೂ
ಈ ಸ್ಪಾಟ್ ಅಲ್ಲ, ಇನ್ನೂ ಕೆಳಗೆ, ಇನ್ನೂ ತುಂಬ ಕೆಳಗೆ.
ಹ್ಞೂ ಇನ್ನೂ ತುಂಬ ಕೆಳಗಡೆ ಹೋಗ್ಬೇಕು.
ಇಲ್ಲೇ ಇದ್ದರು ನಮ್ಮ ಚಂದುಗೋಪಾಲ ಮತ್ತು ಅವ್ರದ್ದೊಂದು ಮನೆ ಅಲ್ಲೇ ಇತ್ತು.
ಹಾಂ ಹ್ಞೂ
ಆ ಮನೆಯಲ್ಲಿ ಸಿಲುಕಿದ್ರು. ಸಂಜೆ ಅವ್ರನ್ನ ಕೂಡ ಆ ದಿನನೇ ಸ್ಥಳಾಂತರ ಮಾಡಿದ್ವಿ.
ಹ್ಞೂ ಅವ್ರು ಹಿಂದಿನ ದಿನ ಸಿಕ್ಕಿದ್ರ ಸರ್ ನಿಮಗೆ?
ಅವ್ರು ಒಂದು ದಿನದ ಮೊದಲು ಅಂದರೆ ಆಗಸ್ಟ್ 14ರಲ್ಲಿ ನಮಗೆ ಸಿಕ್ಕಿದ್ರು ಅವರು.
ಆಗಸ್ಟ್ 14.
ತಾಯಿ ಸಿಕ್ಕಿರಲಿಲ್ಲ, ಮಗ ಆಟೋ ಓಡಿಸ್ಕೊಂಡು ಬರ್ತಿದ್ದ. ಅವರಿಗೆ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ಎಲ್ಲರೂ ಸ್ಥಳಾಂತರ ಮಾಡ್ತಿದ್ದೀವಿ, ನೀವು ಕೂಡ ಬರಬೇಕು ಅಂತೇಳಿ.
ಹ್ಞೂ
ನಾವು ಇಲ್ಲಿ ಪ್ರಾಥಮಿಕ ಸ್ಕೂಲ್ ಮಕ್ಕಂದೂರಲ್ಲಿ ಆಗ ಗಂಜಿ ಕೇಂದ್ರ ತೆರೆಯುವಂಥ ವ್ಯವಸ್ಥೆ ಕೂಡ ಮಾಡಿದ್ದ.
ಹ್ಞೂ ಹ್ಞೂ
ಯಾಕೆಂದರೆ ಈ ಥರ ಆಗಬಹುದು ಮುಂದಕ್ಕೆ, ಅಂದರೆ ಈ ಥರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆಗ್ತದೆ ಅಂತ ನಮಗೆ ಗೊತ್ತಿರಲಿಲ್ಲ.
ಹ್ಞೂ
ಅಲ್ಲಲ್ಲಿ ಕೆಲವೊಂದು ಮನೆಗಳಲ್ಲಿ ಮನೆ ಬ್ಯಾಕಲ್ಲಿ ಸ್ಲೈಡ್ಗಳಾಗಿದ್ವು.
ಹ್ಞೂ
ಒಂದು ವಿಜಯ್ ಅಂತ ಹೇಳುವಂಥ ಒಂದು ಮನೆ ಇಲ್ಲೇ ಎಮ್ಮೆತ್ತಾಳ್ ಗ್ರಾಮದಲ್ಲಿ, ಅದು 12ನೇ ತಾರೀಕಿಗೆ ಸ್ಲೈಡ್ ಆಗಿ ಮನೆ ಸಂಪೂರ್ಣ ನೆಲಕಚ್ಚಿತ್ತು.
ಓ,
ಆಗ ನಾವು ಆ ಒಂದು ನಿಟ್ಟಿನಲ್ಲಿ ನಾವು 14ನೇ ತಾರೀಕು ಎಲ್ಲರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು.
ಮನೇಲಿರೋರ್ಗೇನೂ ಆಗಲಿಲ್ಲ
ಅಲ್ಲಿ ಮನೇಲಿರೋರಿಗೆ ಏನಾಗಿರಲಿಲ್ಲ.
ಸರ್. ಇಲ್ಲಿ 11 ಮನೆಗಳಿತ್ತು ಅಂತ ಹೇಳಿದ್ರಿ. ಅಲ್ಲಿ ಮನೆ ನೀವು ಅವ್ರನ್ನೆಲ್ಲರನ್ನು ಫಸ್ಟೇ ಶಿಫ್ಟ್ ಮಾಡಿ ಒಂದು ಎಂಥ ಕಾಕತಾಳೀಯ ನೋಡಿ ಸರ್.
ಅದು ಒಂದು ದಿನ ಮೊದಲು ಅವರೆಲ್ಲ ಶಿಫ್ಟ್ ಆಗಿದ್ದರು. ಒಂದು ದಿನ ಮೊದಲು.
ನಿಜವಾಗ್ಲೂ ಸರ್ ನಿಮಗೆಲ್ಲ ಒಂದು ದೊಡ್ಡ ಧನ್ಯವಾದ ಹೇಳಬೇಕು. ಏಕೆಂದರೆ ಗೊತ್ತಿಲ್ಲ ಹಿಂಗಾಗುತ್ತೆ ಅಂತ, ಹೆಂಗೋ ಅವ್ರನ್ನೆಲ್ಲರನ್ನೂ ಪಾರ್ ಮಾಡಿದೀರ.
ಹೌದೌದು,
ಇವರಿಬ್ರು ಹೇಗೋ ಬಂದ್ಬಿಟ್ಟಿದ್ರೆ ಪಾಪ ಅವ್ರ ಪ್ರಾಣನೂ ಹೇಗೋ ಉಳ್ಕೊಬಿಡ್ತು, ಪ್ರಾಣ ಉಳಿದ್ಬಿಡ್ತಿದ್ದು.
ಅವರು ಹೌದು, ನಿಜವಾಗಿ ನಾವು ಎಲ್ಲರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಅಂದರೆ ಏನೋ ಒಂದು ಸಂಭವಿಸ್ಬೋದು ಅಂತ ನಮ್ಮ ಮನಸ್ಸಲ್ಲೂ ಕೂಡ. ಆದರೆ ಮಳೆ ಅಷ್ಟು ಹೊಡಿತಾ ಇತ್ತು, ದಿನಕ್ಕೆ 10 ಇಂಚ್ ಮೇಲೆ ಹೊಡಿತಾ ಇತ್ತು.
ಹ್ಞೂ 10 ಇಂಚು ಮಾಡಿ.
ಆದ್ದರಿಂದ ನಾವು ಜನರಿಗೆ ಮೊದಲೇ ನಾವು ಮಾಹಿತಿ ಕೊಟ್ಟುಬಿಟ್ಟು ಸ್ಥಳಾಂತರ ಮಾಡಿದ್ದೀವಿ. ಆ ಜಾಗದಲ್ಲಿ ಈಗ 11 ಮನೆ ಹೋದಂಥ ಜಾಗ ಇಲ್ಲಿ ಹತ್ರದಲ್ಲೇ ಇದೆ. ಅಲ್ಲೂ ಕೂಡ ನಾವು ಆ ಜನರನ್ನ ಸ್ಥಳಾಂತರ ಮಾಡದಿದ್ದರೆ ಸುಮಾರು 45 ಜನರು ಅಲ್ಲಿ ವಾಸ ಇದ್ದರು. ಅವ್ರನ್ನ ಸಂಪೂರ್ಣ ಮಾರನೇ ದಿನ ಬೆಳಿಗ್ಗೆ ಬಂದು ಅವ್ರು ನೋಡೋತ್ತಿಗೆ ನಾವು ಕೂಡ ಆ ಸ್ಪಾಟಲ್ಲೇ ಇದ್ದ, ಎಲ್ಲರ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು.
40
ಆ ಪರಿಸ್ಥಿತಿಯಲ್ಲಿ ಮನೆಯನ್ನು ನೋಡಿದ್ದೀವಿ ಇಲ್ಲಿ ಈ ಜಾಗದಲ್ಲಿ. ಇವತ್ತು ಕೂಡ ಅಷ್ಟೇ, ಇಲ್ಲಿ ಇರುವಂಥ ಎಲ್ಲ ತೋಟದ ಮಾಲೀಕರು ಕೂಡ ಅಷ್ಟೇ, ಅವ್ರಿಗೆ ಮನೆ ಸಿಕ್ಕಿರ್ಬೋದು, ಆದರೆ ತೋಟ ಇಲ್ಲೇ, ಇದೇ ತೋಟ, ಇಲ್ಲೇ ಅವರು ಜೀವನ ಮಾಡಬೇಕು.
ತೋಟ ಇತ್ತು.
ಮಕ್ಕಳು ಅವರ ಎಜುಕೇಷನ್ ಇರ್ಬೋದು, ಮಕ್ಕಳದು ಅವ್ರದ್ದು ಜೀವನ ಮಟ್ಟ ಇರ್ಬೋದು, ಎಲ್ಲ ಈ ತೋಟದಿಂದನೇ ಆಗಬೇಕು ಅವರಿಗೆ. ಸುಮಾರು ಜಾಗಗಳೆಲ್ಲ ಹೋಗಿ ಈಗಲೂ ಅದರಲ್ಲಿ ಏನು ಬೆಳೆಯದಂಥ ಪರಿಸ್ಥಿತಿ ಇದೆ. ಬರೀ ಬೆಂಡೆ ಮರಗಳು ಮಾತ್ರ ಈಗ ಬಂದಿದೆ. ಸುಮಾರು 5-6 ವರ್ಷ ಕಳೆದರೂ ಏನೊಂದು ಕಾಡು ಬೆಳೆದಿಲ್ಲ ಇಲ್ಲಿ, ಆ ಮಟ್ಟಿಗೆ ಇದೆ.
ಹೌದು, 5 ವರ್ಷ ಕಳೀತು.
ಹೌದು,
ಹೇಗಾಗಿದೆ ನೋಡಿ ಸರ್. ಈಗ ಇಲ್ಲಿ ಇದ್ದವರೆಲ್ಲ ಎಲ್ಲೆಲ್ಲಿದ್ದಾರೆ ಸರ್?
ಇವರು ಜಂಬೂರು ಬಾಣೆಯಲ್ಲಿ ಇವರಿಗೆ ಪುನರ್ವಸತಿಯಲ್ಲಿ ಮನೆಗಳು ಸಿಕ್ಕಿದೆ. ಜಂಬೂರು ಮತ್ತು ಕರ್ಣಂಗೇರಿಲಿ ನಿಸರ್ಗ ಬಡಾವಣೆ ಅಂತ ಮಾಡಿದ್ದಾರೆ. ಸರ್ಕಾರದ ವತಿಯಿಂದ ಮನೆಗಳು ಸಿಕ್ಕಿದೆ. ಆದರೆ ಸಿಕ್ಕಿದ್ರೂ ಕೂಡ ಇಲ್ಲಿ ಅವರಿಗೆ ವಾಸ್ತವಾಂಶ ಏನು ಅಂತ ಹೇಳಿದ್ರೆ ಇನ್ಕಮ್ ಇಲ್ಲ. ಇನ್ಕಮ್ ತೋಟದಿಂದನೇ ಆಗಬೇಕು ಜೀವನಕ್ಕೋಸ್ಕರ.
ಹೌದು, ಇಟ್ಕೊಂಡಿದ್ದಾರೆ.
ಮಳೆಗಾಲದಲ್ಲಿ ಬೇರೆ ಕಡೆ ಹೋಗ್ತಾರೆ, ಬೇಸಿಗೆಯಲ್ಲಿ ಇದ್ದು ಇಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ.
ಏನ್ ಮಾಡೋದು, ಅನಿವಾರ್ಯವಾಗಿ ನಾವು ಬದುಕು ನಡೆಸಲೇಬೇಕು. ಮತ್ತೆ ಮಳೆಗಾಲ ಬಂದಾಗ ಭಯ, ಆ ಬೈಕ್ ಹೋಗಿ ಮನೆ ಅಲ್ಲೇ ಇದ್ರೂ ಕೂಡ ಬೇರೆ ಕಡೆ ಎಲ್ಲಾದ್ರೂ ಬಾಡಿಗೆ ಮನೇಲಿ ಇದ್ದು ಮಳೆ ನಿಂತ ಮೇಲೆ ಮತ್ತೆ ಅವರ ತೋಟಗಳಿಗೆ ಹುಡಿಕೊಂಡು ಜಮೀನ್ ಕಡೆ ಬರಬೇಕಾಗಿದೆ.
ಹೌದೌದು
ನಿಜವಾಗ್ಲೂ ಇದೊಂದು ದೊಡ್ಡ ದುರಂತ ನಮ್ಮ ಕೊಡಗಲ್ಲಿ ಆಗಿದ್ದು ಸರ್. ಯಾವಾಗಲೂ ಮರೆಯೋಕ್ಕಾಗದಿರೋಂಥ ಘಟನೆ, ಅವ್ರು ಯಾವತ್ತೂ ಮರೆಯೋಕ್ಕಾಗೋದೇ ಇಲ್ಲ ಅಲ್ಲಿ ಆ ಜನಗಳು. ತೋರದಲ್ಲಿ ನಡೆದ ಘಟನೆ, ನಮ್ಮ ತಲಕಾವಿಲಿ ನಡೆದಂಥ ಘಟನೆ, ಮತ್ತು ಇಲ್ಲಿ ಎಮ್ಮೆತಾಳು ಮೇಘತಾಳದಲ್ಲಿ ನಡೆದ ಘಟನೆಗಳನ್ನ ಯಾರೂ ಕಣ್ಣಲ್ಲಿ ನೀರು ಬರುತ್ತೆ ಇವಾಗ ನೆನಪು ಮಾಡ್ಕೊಂಡ್ರು ಸರ್.
ಹೌದೌದು.
ಈಗ ಅಮ್ಮ ಮಗ ಅವರು
ಇಲ್ಲೇ ಜೀವನ ಕಂಡುಕೊಂಡವರು, ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ, ನನಗೆ ಗೊತ್ತಿದ್ದಾಗೆ ಇಲ್ಲೇ ಅವರು ಒಂದು ತೋಟ ಕೂಡ ಒಂದು 3 ಎಕರೆ ತೋಟ ಇತ್ತು ಅವರಿಗೆ.
ಇಲ್ಲೇನಾ?
ಆ ತೋಟ ಕೆಲಸ ಮಾಡಿಕೊಂಡು ಅದರಲ್ಲೇ ಜೀವನ ಮಾಡ್ತಾಯಿದ್ರು. ಆ ಮಗ ಆಟೋ ಓಡಿಸ್ತಾ ಇದ್ದ, ತಂದೆ ಇರಲಿಲ್ಲ ಅವರಿಗೆ.
ತಂದೆ ಇರಲಿಲ್ಲ ಅವರಿಗೆ.
ಇಬ್ಬರು 3 ಜನ ಗಂಡು ಮಕ್ಕಳು, ಇಬ್ಬರು ಬ್ಯಾಂಗ್ಳೂರಲ್ಲಿದ್ದಾರೆ, ಈಗಲೂ ಇದ್ದಾರೆ ಅವರು, ಅವರಿಬ್ಬರು ಇದ್ದಾರೆ.
ಅವರಿಬ್ಬರಿದ್ದಾರೆ.
ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯವರು ಇದನ್ನೆಲ್ಲ ವಾಸಕ್ಕೆ ಯೋಗ್ಯ ಇಲ್ಲ ಅಂತ ಮಾಡಿದ್ದಾರೆ. ಇಲ್ಲಿ ಇನ್ನೂ ಕೆಲವು ಮನೆಗಳಲ್ಲಿ ವಾಸ ಇದ್ದಾರೆ ಜನರು, ಅವ್ರನ್ನ ಸ್ಥಳಾಂತರ ಮಾಡಬೇಕು.
ಈಗ ಅಲ್ಲೆಲ್ಲ ದೂರದಲ್ಲಿ ಕಾಣಿಸ್ತಿದೆಯಲ್ಲ ಸರ್ ಮನೆಗಳು, ಅಲ್ಲೆಲ್ಲ ವಾಸ ಇದ್ದಾರಾ ಈಗ?
ಅದು ಆ ಮನೆ ಇದೆ, ವಾಸ ಇದ್ದಾರೆ. ಅದು ಇದ್ದರೆ ಇನ್ನು ಈ ಪಕ್ಕದಲ್ಲಿ ಒಂದು 3-4 ಮನೆಗಳು ಕೂಡ ವಾಸ ಇದ್ದಾರೆ. ಅವ್ರನ್ನ ಸ್ಥಳಾಂತರ ಮಾಡಿ ಹೆಚ್ಚು ಕಡಿಮೆ ಒಂದು 21 ಮನೆಗಳನ್ನ ಸ್ಥಳಾಂತರ ಮಾಡಿ ಅಂತ ಈಗಲೂ ಕೂಡ ನಾವು DC ಅವರಿಗೆ ಮನವಿ ಮಾಡಿದ್ದೀವಿ. ನಮ್ಮ ಮಾನ್ಯ ಶಾಸಕರು ಡಾಕ್ಟರ್ ಮಂತ್ರಗೌಡ ಅವರಿಗೆ ಕೂಡ ಇತ್ತೀಚೆಗೆ ನಾವು ಮನವಿ ಮಾಡಿದ್ದೀವಿ. ಅವರು ಸ್ಪಂದನೆ ಕೊಟ್ಟಿದ್ದಾರೆ, ಖಂಡಿತವಾಗಿ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಹೋಗಿ ಅಲ್ಲಿ ಘಟನೆ ಎಲ್ಲ ಆಯ್ತು ಹೇಗಾಯ್ತು ಅಂತ ತೋರ್ಸೋಣ ಅಂತಂತಂದ್ರೆ ಹೋಗಿ ಸಾಧ್ಯನೇ ಇಲ್ಲ ನೋಡಿ. ಸುತ್ತಮುತ್ತ ಕಾಡಿದೆ, ಕಾಫಿ ತೋಟದೊಳಗಡೆ ನಿಂತ್ಕೊಂಡು ವಿಡಿಯೋ ಮಾಡಬೇಕಾಗಿದೆ. ಅಲ್ಲಿ ನೀವು ನೋಡಿದ್ರೆ ನಿಮಗೆ ಭಯ ಅನ್ಸುತ್ತೆ, ಅಂದ್ರೆ ಎದೆ ನಡುಗುತ್ತೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ. ಸುತ್ತ ಬೆಟ್ಟ, ಬೆಟ್ಟ ಎಲ್ಲ ಕಡೆನೂ ಬಿದ್ದಿದೆ ಅಲ್ವಾ ಸರ್? ಇಲ್ಲಿ ಎಲ್ಲ ಕಡೆನೂ ಸುತ್ತ ಬೆಟ್ಟದಿಲ್ಲ, ಸುತ್ತ ಬೆಟ್ಟದಿಂದನೂ ಕೂಡ ಮಣ್ಣು ಜರುಗಿದೆ.
ಹೌದೌದು, ಸುತ್ತು ಸುತ್ತು ಬಿದ್ದಿರೋದು.
ಅಯ್ಯಪ್ಪ, ಎಂಥ ಒಂದು ಭಯಾನಕ ಸ್ಥಳ ಸರ್ ಇದು. ಬಾಬಾ ನಿಜವಾಗ್ಲೂ ಎಂತೆಂಥ ಸ್ಥಳದಲ್ಲಿ ವಾಸ ಮಾಡ್ತಾ ಇದ್ರು ಜನ, ಹೇಗೆಲ್ಲ ಆಗೋಯ್ತು ಅಲ್ವಾ ಸರ್?
ಹೌದೌದು, ಖಂಡಿತ ಖಂಡಿತ. ಅರೆ ನನಗೆ ಗೊತ್ತಿದ್ದಾಗೆ ಒಂದು ನೂರಾರು ವರ್ಷದಿಂದ ವಾಸ ಮಾಡ್ತಾ ಇದ್ದರು.
ವಾಸ ಮಾಡ್ತಿದ್ದಾರೆ, ಯಾವಾಗ್ಲೂ ಈಗ ಆಗಿಲ್ಲ.
ಯಾವಾಗಲೂ ಈಗ ಆಗಿಲ್ಲ. ಸಣ್ಣ ಪುಟ್ಟದು ಆಗ್ತಿತ್ತು, ಆದರೆ ಮಳೆ ವಿಪರೀತ ಆದಾಗ ಮಣ್ಣು ತಡ್ಕೊಳ್ಳುವಂಥ ಶಕ್ತಿ ಇಲ್ಲ ಈ ಬೆಟ್ಟಗುಡ್ಡದಲ್ಲಿ.
ಇಲ್ಲ, ಹೌದು ಹೌದು ಹೌದು.
ಬರೀ ಜೇಡಿ ಮಣ್ಣು ಇಲ್ಲಿ ಕಾಣ್ತಾ ಇದೆ.
ಹ್ಮ್ ಹ್ಮ್
ಅದರಿಂದಾಗಿ ಇಲ್ಲಿರುವಂಥ ಅಂದರೆ ಆ ಸಂದರ್ಭದಲ್ಲಿ ಆಗಿರೋದೆಲ್ಲ ಜಲಸ್ಫೋಟ, ಅಂದರೆ ಎಕ್ಸಸ್ ವಾಟರ್ ಫಾರ್ಮ್ ಆಯಿತು, ಅದರಿಂದ ಜಲಸ್ಫೋಟ ಆಯಿತು ಬೆಟ್ಟ.
ಜಲಸ್ಫೋಟನೆ, ಹೌದು. ಅಲ್ಲ, ಎಷ್ಟು ಮಟ್ಟಕ್ಕೆ ನೋಡಿದ್ರೆ ಯಪ್ಪ, ಏನಿದು, ಏನು ಒಂದು JCBಲಿ ಏನೋ ಕೆಲಸ ಮಾಡ್ತಿದ್ರೇನೋ, ಕಾಮಗಾರಿ ಮಾಡ್ತಿದ್ರೇನೋ ಇಲ್ಲಿ ಯಾವುದೋ ಒಂದು ಹಂಗನ್ಸುತ್ತೆ.
ಹೌದೌದು, ಖಂಡಿತವಾಗಿ. ಆವಾಗ ಏನು ಅಂತ ಹೇಳಿದ್ರೆ ಸಂಪಾಜೆಯಿಂದ ನಮಗೆ ಸಾಂತಳ್ಳಿವರೆಗೆ ಈ ಬೆಲ್ಟ್ ಏನಿದೆ ಇದು ಒಂದು ನಿಜವಾಗ್ಲೂ ಆಗಿರುವಂಥ ಆ 18ರಲ್ಲಿ landslide ಆಗಿದ್ದು ಇದೇ ಏರಿಯಾದಲ್ಲಿ, ಸಂಪಾಜೆಯಿಂದ ಸಾಂತಳ್ಳಿ ಬೆಲ್ಟ್.
ಹ್ಮ್ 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 ಹ್ಮ್
ಇದು ಬಂದು ನಮಗೆ ಮೊಣ್ಣಂಗೇರಿ ಇರ್ಬೋದು, ಆ ಮೊಣ್ಣಂಗೇರಿಯಿಂದ ಕೇನಿಡುಗಣೆಯಿಂದ ಮಕ್ಕಂದೂರು ಮತ್ತು ಮಾದಾಪುರ ಈ ಬೆಲ್ಟ್, ಗರ್ವಾಲೆ, ಸೂರ್ಲೆಬ್ಬಿ, ಸಾಂತಳ್ಳಿವರೆಗೆ ಈ ಬೆಲ್ಟಲ್ಲೇ ಹೆಚ್ಚು landslide ಆಗಿರುವಂಥದ್ದು.
ಆಗಿರೋದು. ಈಗ ಈ 11 ಮನೆ ಅಂತ ಹೇಳಿದ್ರಲ್ಲ ಸರ್, ಅದು ಇಲ್ಲೇ ಆಗಿದೆ ಅಲ್ಲ?
ಇಲ್ಲಿ 2 ಮನೆಗಳು ಇದ್ವು, ಅಲ್ಲಿ ಇನ್ನು ಮುಂದಿನ ಒಂದು ಸ್ಪಾಟ್ ಇದೆ, ಅಲ್ಲಿ 9 ಮನೆಗಳಾಗಿದೆ.
ಇಲ್ಲಿ 2 ಮನೆಗಳು. ಹಾಂ, ಅಲ್ಲಿ ಸರ್ ಈಗ ನೋಡಿ ಇಲ್ಲೇ ನಿಂತ್ಕೊಳಕ್ ಆಗ್ತಾ ಇಲ್ಲ, ತುಂಬಾ ಗಾಳಿ ಇದೆ. ಮಳೆ ಮುಗಿತಾ ಬಂದ್ರು ಇಷ್ಟು ಗಾಳಿ ಇದೆ ಸರ್. ಈಗ ಹೋಗಿರೋದು ನೋಡಿದ್ರೆ ತುಂಬಾ ಭಯ ಅನ್ಸುತ್ತೆ. ನೀವ್ ಹೆಂಗ್ ಹೋಗಿ ಶವಗಳೆಲ್ಲ ತೆಗೆದ್ರಿ ಸರ್? ನೀವೇನ ತೆಗ್ದಿದ್ದು?
ಹೌದು, ನಾವು 2-3 ದಿನದಲ್ಲಿ ನಾವು ಪ್ರಯತ್ನ ಪಟ್ಟ ನಮ್ಮ ಇಲ್ಲಿ ಒಂದು ಟೀಮ್ ಮಾಡ್ಕೊಂಡಿದ್ದ ನಾವು. ಏನು ಅಂತ ಹೇಳಿದ್ರೆ ಆ ನಂತರದಲ್ಲಿ ಆ ಎಲ್ಲ ಮನೆಗಳದ್ದು ವಸ್ತುಗಳು ಅಂದರೆ ಎಲ್ಲ ಅವರು ಉಟ್ಟ ಬಟ್ಟೆಯಲ್ಲಿ ಮನೆ ಖಾಲಿ ಮಾಡಿ ಬಂದಂಥವರು ಪ್ರತಿ ಮನೆಯಲ್ಲಿ ಆ ಎಲ್ಲ ವಸ್ತುಗಳು ಅಲ್ಲಲ್ಲಿ ಇದ್ವು. ಅದರಿಂದಾಗಿ ನಾವೊಂದು ಟೀಮ್ ಮಾಡ್ಕೊಂಡಿದ್ದ, ಒಂದು 10-12 ಜನರದ್ದು ಮಕ್ಕಂದೂರು ಭಾಗದ ಎಲ್ಲ ಹುಡುಗರನ್ನ ಯುವಕರನ್ನ ಸೇರಿಸ್ಕೊಂಡು ನಾವೆಲ್ಲ ಏನು ಪ್ಲ್ಯಾನ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮಷ್ಟು ಈ ಪ್ರಯತ್ನ ಪಡುವ ಎಲ್ಲಾದರೂ ಸಿಲಿಂಡ್ರ್ ಇರ್ಬೋದು ಅಥವಾ ಅವ್ರದ್ದು ಚಿನ್ನಾಭರಣ ಮತ್ತು ದುಡ್ಡು ಏನಾದರೂ ಸಿಗ್ಬೋದು, ಪೆಟ್ಟಿಗೆಗಳು ಆಗಾಗೇನೆ ಇರ್ಬೋದು ಮಣ್ಣಡಿಲಿ ಅಂತ ಹೇಳುವಂಥ ದೃಷ್ಟಿಯಿಂದ ನಾವು ಹುಡುಕಿದ್ದೀವಿ. ಮೂರನೇ ದಿನಕ್ಕೆ, ನಾಲ್ಕನೇ ದಿನಕ್ಕೆ ನಮಗೆ ಆವಾಗ ಇಲ್ಲಿಗೆ ಉಸ್ತುವಾರಿ ಸಚಿವರಾಗಿದ್ದಂಥ ಸಾರಾ ಮಹೇಶ್ ಅವರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿ ಅವ್ರು ಹೇಳಿದ್ರು, ಖಂಡಿತವಾಗಿ ನಾವು ಇವ್ರನ್ನ ಕೊಡ್ತೀವಿ ನಿಮಗೆ, ಅಂದರೆ ಆರ್ಮಿಯವರು ನಿಮಗೆ ಹೆಲ್ಪ್ ಮಾಡ್ತಾರೆ, ಅವ್ರ ಜೊತೆಲೇ ನೀವು ಕಾರ್ಯಾಚರಣೆ ಮಾಡಿ ಹುಡ್ಕಕ್ಕೆ ಪ್ರಯತ್ನ ಪಡಿ ಅಂತೇಳಿ. ಆ ನಿಟ್ಟಿನಲ್ಲಿ ಅವ್ರಿಗೆ ನಾವು ಕೇಳಿರೋದು ಅವ್ರ ಹತ್ರ ಒಂದು ಲ್ಯಾಡರ್ ಮತ್ತು ರೋಫ್ ಏನಿದೆ ಅದು ಕೊಡಿ ಅಂತೇಳಿ ಕೇಳಿದ್ದು.
ಅದ್ರ ಸಹಾಯದಿಂದನಾದ್ರೂ ತೆಗಿಬೋದು.
ಆ ಸಹಾಯದಿಂದ ನಾವು ಹುಡುಕ್ಬೋದು ಅಂತೇಳಿ ಆ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಆ ಆರ್ಮಿಯವರು ಕೂಡ ಒಟ್ಟಿಗಿದ್ದರು. ಆರ್ಮಿಯವರು ಹೋದ ಅವರಿಗೂ ಹುಡುಕಿ ಸಿಗದ ಪರಿಸ್ಥಿತಿಲೂ ನಮ್ಮ ಹುಡುಗರೆಲ್ಲ ಸೇರಿ ಆ ಮರಗಳನ್ನೆಲ್ಲ ಹಾಕಿ ಕೆಳಗೆ ಫಸ್ಟ್ ಕಂಡುಹಿಡ್ದಿದೆ ನಮ್ಮ ಬೆಟಾಲಿಯನ್ ಹುಡುಗರು.
ಎಷ್ಟು ದಿನಕ್ಕೆ ಶವ ನೋಡಿದ್ರಿ ಸರ್?
ಸವನ ನಾಲ್ಕನೇ ದಿನಕ್ಕೆ ಸಿಕ್ಕಿತ್ತು.
4ನೇ ದಿನಕ್ಕೆ. 4 ದಿನ ಹುಡ್ಕಿದ್ರಿ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ನಾಲ್ಕನೇ ದಿನಕ್ಕೆ ಶವ ಸಿಕ್ಕಿದೆ.
4ನೇ ದಿನಕ್ಕೆ ಶವ ನೋಡಿದ್ರಿ. ತಾಯಿ ಎಲ್ಲಿತ್ತು ಮತ್ತೆ ಮಗ?
ತಾಯಿ ಮತ್ತು ಮಗ ಹತ್ರತ್ರ, ಅಂದರೆ ಒಂದು ಸ್ಪಾಟಲ್ಲಿ ತಾಯಿ ಇದ್ದರು, ಇನ್ನೊಂದು ಸ್ಪಾಟಲ್ಲಿ ಮಗ.
ಹತ್ತತ್ರನೇ.
ಆವಾಗ ನಾವು ಆನಂತರ ನಾವು ದಿನಗಳಲ್ಲಿ ನಾವು ಏನು ಮಾಡಿದ ಅಂತ ಹೇಳಿದ್ರೆ, ಇಲ್ಲೊಂದು ಮನೆ ಬಾಕಿಯಾಗಿತ್ತು, ಚಂದುಗೋಪಾಲ್ ಅಂತ ಹೇಳುವವ್ರದ್ದು. ಆ ಮನೆಗಳಿರುವಂಥ ಆ ಮನೆ ವಸ್ತುಗಳನ್ನ ಕೂಡ ನಾವು ಶಿಫ್ಟ್ ಮಾಡಲಿಕ್ಕೆ ಅವರಿಗೆ ಸಹಾಯ ಮಾಡಿದ್ದೀವಿ. ಆನಂತರ ಈ ಮನೆಗಳ ವಸ್ತುಗಳು ಕೂಡ ಅಲ್ಲಿ ನಮಗೆ ಕೆಳಗಡೆ ಸಿಕ್ಕಿದೆ. ದುಡ್ಡು ಮತ್ತು ಚಿನ್ನಾಭರಣ ಎಲ್ಲ ಅವರ ಮಗ ಕೂಡ ಇದ್ದರು, ಅವರಿಗೆಲ್ಲ ಆವಾಗ ಒಪ್ಪಿಸಿದ್ದೀವಿ. ಸಿಲಿಂಡ್ರ್ ಕೂಡ ಇತ್ತು, ಅವರ ಮನೆ ಸಿಲಿಂಡ್ರನ್ನ ಕೂಡ ಅವರಿಗೆ ಒಪ್ಪಿಸಿದ್ದೀವಿ. ಆನಂತರ 11 ಮನೆಗಳು ಏನಿದೆ ಅವು ಅಲ್ಲಿ ಕೂಡ ನಾವು ಈ ಕಾರ್ಯಾಚರಣೆ ಮಾಡಿದ್ದೀವಿ. ಹೆಚ್ಚಿನ ಅಂಶ ಸಿಲಿಂಡ್ರ್ ಕೂಡ ಎಲ್ಲರಿಗೆ ಸಿಕ್ಕಿದೆ. ಒಂದೆರಡು ಬಿಟ್ಟರೆ ಬಾಕಿ ಎಲ್ಲ ಸಿಲಿಂಡ್ರ್ ಮತ್ತು ಏನೇನು ಸ್ವಲ್ಪ ಸ್ವಲ್ಪ ಚಿನ್ನಗಳೆಲ್ಲ ಇದೆ, ಅದೆಲ್ಲ ಸಿಕ್ಕಿದೆ
ಸೊ ಸ್ವಲ್ಪ ಚಿನ್ನ ಎಲ್ಲ ಸಿಕ್ತು, ದುಡ್ಡೆಲ್ಲ ಸಿಕ್ತು. ಅಲ್ಲ ಸರ್, ಆ ಕೆಸರೊಳಗಡೆ ಮಣ್ಣು ಚಿನ್ನ ಎಲ್ಲ ಹೆಂಗ್ ಸಿಕ್ತು ಸರ್?
ಸಿಕ್ಕಿದೆ ಸಿಕ್ಕಿದೆ ಸ್ವಲ್ಪ ಸ್ವಲ್ಪ. ಹೌದೌದು. ಆದರೆ ಎಲ್ಲ ಸಿಕ್ಕಿದೆ ಅಂತ ನಾನು ಹೇಳೋದಿಲ್ಲ, ಸ್ವಲ್ಪ ಮಟ್ಟಿಗೆ ಸಿಕ್ಕಿರ್ಬೋದು.
ಸ್ವಲ್ಪ ಮಟ್ಟಿಗೆ
ಈಗ ಅವರು ಕಳ್ಕೊಂಡಿರೋದು ಒಂದು 100ಕ್ಕೆ 100, 100ರಲ್ಲಿ ಒಂದು ಈ 30-40% ಅಷ್ಟು ಸಿಕ್ಕಿರ್ಬೋದು, ಸಿಕ್ಕಿರ್ಬೋದು.
0.25% ಸಿಕ್ಕಿದೆ ಅಂತ ಹೇಳ್ತೀರಾ.
ಹೌದೌದು,
ಏನೇ ಸಿಗ್ಲಿ ಸರ್, ಆದ್ರೆ ಹೋದಂತ ಜೀವ.
ಅದೇ ಹೋದಂಥ ಜೀವ. ಹೌದೌದು, ಕಳ್ಕೊಂಡಂಥ ಜೀವನ. ನಾವು ನಮ್ಮ ಇಡೀ ಗ್ರಾಮ ಪಂಚಾಯಿತಿ ಯಾವ ಸ್ಥಿತಿಲಿ ಇದೆ ಅಂತ ಹೇಳಿದ್ರೆ, ನಾವೆಲ್ಲ ಒಂದು 25-30 ವರ್ಷ ಹಿಂದೆ ಹೋಗಿದ್ದೀವಿ. ಇನ್ನು ಮುಂದೆ ಅದನ್ನು ತಗೊಂಡು ಬರಬೇಕು ಅಂತಂದರೆ ಇನ್ನೊಂದು 25 ವರ್ಷ ನಮಗೆ ಬೇಕಾಗುವುದು ಕಾಲಾವಕಾಶ ಇಲ್ಲಿ.
ನಿಜವಾಗ್ಲೂ ಸರ್.
ಆ ಪರಿಸ್ಥಿತಿಲಿ ಇಲ್ಲಿ ಜನರ ಜೀವನ ಇದೆ. ಈ ನಿಟ್ಟಿನಲ್ಲಿ ನಾವು ಕೂಡ ಅಷ್ಟೇ ಗ್ರಾಮ ಪಂಚಾಯತಿಯಿಂದ ಏನೇನು ಮಾಡಬೇಕು, ಸವಲತ್ತುಗಳನ್ನ ಕೊಡಬೇಕು, ಶ್ರಮ ಮೀರಿ ಪ್ರಯತ್ನ ಪಡ್ತಾ ಇದ್ದೀವಿ. ಸಾಧ್ಯವಾದಷ್ಟು ಮಟ್ಟಿಗೆ ಆಗಿದೆ, ಕಾರ್ಯರೂಪಕ್ಕೆ ತಂದಿದ್ದೀವಿ. ಇನ್ನೂ ಆಗಬೇಕು ಅಂತ ನಂದೊಂದು ನಿರೀಕ್ಷೆ ಅಷ್ಟೇ.
ಅವ್ರದ್ದು ಶವ ಸಂಸ್ಕಾರ ಎಲ್ಲೆಲ್ಲ ಎಲ್ಲ
ಅವರು ಮಡಿಕೇರಿಲೇ ಮಾಡಿರೋದು, ಶವ ಸಂಸ್ಕಾರ ಎಲ್ಲ ಮಡಿಕೇರಿಲೇ ಮಾಡಿರೋದು. ಆವಾಗ ಅವರು ಹಿಂದೂ ರುದ್ರಭೂಮಿಲಿ ಅಲ್ಲೆಲ್ಲ ಒಂದು ಕಾರ್ಯಪಡೆನೇ ಇತ್ತು, ಅವರ ಮುಖಾಂತರ ಅಲ್ಲೇ ನಾವು ದಫನ ಕೂಡ ಮಾಡಿದ್ವಿ.
ನೋಡ್ಬೋದಾಗಿತ್ತ ಶವ ಏನಾದ್ರೂ?
ಆ ಶವ ಕಂಪ್ಲೀಟ್ ಇದಾಗಿತ್ತು, ಎಂತ ಅದು ಊದ್ಕೊಂಡಿತ್ತು. ಅದನ್ನು ಹಂಗೇನೆ ಕೆಳಗಡೆಯಿಂದ ಎಲ್ಲರೂ ಸೇರಿಕೊಂಡು ಆಗ ತಗೊಂಡು ಬಂದು ಇಲ್ಲಿ ಮೇಲ್ಗಡೆಯಿಂದ ಮತ್ತೆ ತಗೊಂಡೋಗಿ ಮಾರ್ಚರಿಲಿ ಪೋಸ್ಟ್ ಮಾರ್ಟಮ್ನೆಲ್ಲ ಆಗಿ ಅಲ್ಲೇ ದಫನ ಮಾಡಿದ್ರು.
ಪರಿಹಾರ ಎಲ್ಲ ಅವ್ರಿನ್ನ ಇಬ್ರು ಮಕ್ಳಿಗೆ ಸಿಕ್ತು.
ಆ ಇಬ್ಬರು ಮಕ್ಕಳಿಗೆ 5-5 ಲಕ್ಷ ರೂಪಾಯಿ ಈಗ ಸರ್ಕಾರದಿಂದ ಪರಿಹಾರ ಸಿಕ್ಕಿದೆ. ಮನೆ ಕೂಡ ಸಿಕ್ಕಿದೆ ಅವರಿಗೆ, ಒಂದು ಮನೆ. ಆ ಮನೆ ಅವರು 10 ಲಕ್ಷ ತಗೊಂಡು ಬೆಟ್ಟಗೇರಿಲಿ ಮನೆ ಕಟ್ಟಿದ್ದಾರೆ.
ಮನೆ ಕಟ್ಟಿದ್ದಾರೆ. ಇಲ್ಲಿ 3 ಎಕರೆ ಅವ್ರಿಗೆ ಜಮೀನಿತ್ತು ಅಂತ ಹೇಳಿದ್ರಲ್ಲ, ಏನೂ ಇಲ್ಲ ಫುಲ್ಲು.
ಜಮೀನಿತ್ತು, ಆ ಜಮೀನಲ್ಲಿ ಈಗ ಏನು ಉಳ್ಕೊಂಡಿಲ್ಲ, ಏನೊಂದು ಕಾಲು ಎಕರೆ ಅಷ್ಟೇ ಏನಾದರೂ ಉಳ್ಕೊಂಡಿದ್ರೆ ಇರ್ಬೋದು ಅಷ್ಟೇ.
ಅದೇನೋ ಏನೂ ಮಾಡೋಕ್ಕಾಗಲ್ಲ,
ಏನು ಮಾಡೋಕ್ಕಾಗಲ್ಲ, ಅವ್ರು ಏನು ಮಾಡ್ತಾ ಇಲ್ಲ, ಆ ಥರ ಪರಿಸ್ಥಿತಿಲಿದೆ, ಆಗೋದಿಲ್ಲ.
ಏನೋ ಮಾಡೋಕ್ಕಾಗೋದು ಇಲ್ಲ. ಇಲ್ಲಿ ಎಲ್ಲಿ ಹೋಗಿ ಏನು ಮಾಡೋಕ್ಕಾಗತ್ತೆ ಸರ್?
ಹೌದು.
ಅಜ್ಜಿ ತಾತ ಇಬ್ರು ಒಂದು ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕೂತಿದ್ರು, ಇಡೀ ಮನೆ ಬಿದ್ದೋಯ್ತು ಅಂತ ನನ್ಗೊಂದು ಮಾಹಿತಿ ಇದೆ ಸರ್. ಅದು ಎಲ್ಲ ಆಗಿದ್ದು ಸರ್? ಅದು
ಅದು ಈಗಾಗಲೇ ನಾವು ನೋಡಿದ ಹಾಗೆ ಅಲ್ಲಿ ಕೆಳಗಡೆ ಏನು ಡೆತ್ ಆಗಿದೆ ಆ ಜಾಗದಲ್ಲಿ, ಆ ಜಾಗದ ಪಕ್ಕದ ಮನೆಯೇ ಇವರದ್ದು ಇದ್ದಿದ್ದು.
ಡೆತ್ ಆಯ್ತಲ್ಲ ಅಲ್ಲಿ.
ಒಂದು 100 ಮೀಟರ್ ಅಂತರದಲ್ಲಿದ್ದಂಥ ಮನೆ ಇದು. ಇದರ ಸುತ್ತು ಈ ಮನೆಗಳದ್ದು ಯಾರದು ಚಂದುಗೋಪಾಲ್ ಅಂತೇಳಿ ಅವರು ಮತ್ತು ಗಂಡ ಹೆಂಡತಿ ಮಾತ್ರ ಆ ಮನೇಲಿ ಇದ್ದಿದ್ದು.
ಅವರು ಹಾಂ ಹಾಂ
ಆ ಸಂದರ್ಭದಲ್ಲಿ ಏನಾಗಿದೆ, ಅದು ದ್ವೀಪ ಥರ ಆಗೋಗಿತ್ತು. ಆ ಮನೆ ಮಧ್ಯದಲ್ಲಿ ಮಾತ್ರ ಮನೆ ಉಳ್ಕೊಂಡಿತ್ತು, ಸುತ್ತು ಸ್ಲೈಡಾಗಿ ಹೋಗಿತ್ತು ಮಣ್ಣೆಲ್ಲ.
ಅವ್ರ ಮನೆ ಮಾತ್ರ ಉಳ್ಕೊಂಡಿತ್ತು.
ಆ ಮನೆ ಮಾತ್ರ ದ್ವೀಪ ಥರ ಆಗಿದೆ. ಅದೀಗ ನೀವು ವಿಡಿಯೋದಲ್ಲಿ ನೋಡ್ಬೋದು, ಆ ದ್ವೀಪದ ಮಧ್ಯದಲ್ಲಿ ಒಂದು ಮನೆ ನಿಂತಾಗೆ ಕಾಣ್ತದೆ. ಆ ಸುತ್ತು landslide ಆಗೋಗಿತ್ತು. ಆಗ ಆ ಸಂದರ್ಭದಲ್ಲಿ ಅವ್ರನ್ನ ಸ್ಥಳಾಂತರ ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಅವರಿಗೆ ಕೂಡ ಇನ್ಫಾರ್ಮೇಶನ್ ಕೊಟ್ಟಿದ್ದು, ಅವ್ರು ಅಲ್ಲೇ ಇದ್ದರು. ಆ ಉಮೇಶನವರ ಮನೆ ಪಕ್ಕ ಇದ್ದಿದ್ರಿಂದ ಅವರು ಮಾರನೇ ದಿನ ನಾವು ಸ್ಥಳಾಂತರಗೊಳ್ತೀವಿ ಅಂತ ಹೇಳಿದ್ರು.
ಪಕ್ಕದೇನೆ ಅವರು.
ಆದರೆ ಆ ರಾತ್ರಿ ಆ ಥರ ಸಂಭವಿಸಿದೆ. ಆ ದಿನ ಏನು ಅಂತ ಹೇಳಿದ್ರೆ, ನಾವು ಇಲ್ಲೇ ಇದೇ ಜಾಗದಿಂದ ಇಳಿದು ಆ ಮನೆಗೆ ಕೂಡ ಹೋಗಿದ್ದೀವಿ. ಸಂಜೆ ಹೊತ್ತಿಗೆ ಮಾಧ್ಯಮದವರು ಮತ್ತು ಎಲ್ಲ ಸಂಘ ಸಂಸ್ಥೆಯವರೆಲ್ಲ ಸೇರಿ ಅವ್ರನ್ನ ಒಂದು ಸ್ಥಳಾಂತರ ಮಾಡುವಂಥ ವ್ಯವಸ್ಥೆ ಆಗಿದೆ. 16ರ ಸಂಜೆ ಅವ್ರನ್ನ ಸ್ಥಳಾಂತರ ಮಾಡಿದ್ದೀವಿ.
ಅಯ್ಯಪ್ಪ, ಎಷ್ಟು ಭಯದಲ್ಲಿ ಅವ್ರು ಕೂತಿರ್ಬೋದು. ಅದ್ರ ವಯಸ್ಸು ಬೇರೆ, ಯಾರು ಇರ್ಲಿಲ್ವಾ ಸರ್ ಆ ಮನೇಲಿ?
ಯಾರು ಇರಲಿಲ್ಲ, ಸುತ್ತಮುತ್ತ ಯಾರು ಇರಲಿಲ್ಲ. ಇವರು ಈ ಥರ ಮನೆ ಹೋಗಿತ್ತು, ಅದು ಒಂದೇ ಮನೆ ಬಾಕಿ ಆಗಿದ್ದಿದ್ದಲ್ಲಿ ಇಬ್ಬರೇ ಇದ್ದಿದ್ದು, ಮಕ್ಕಳಿರಲಿಲ್ಲ.
ಆ ಮನೇಲಿ ಅಜ್ಜಿ ತಾತ ಇಬ್ರೇನೆ ಇದ್ದಿದ್ದು, ಮಕ್ಳಿರ್ಲಿಲ್ಲ. ಹಾ, ಅವ್ರಿಬ್ರೇನೆ ಇದ್ದಿದ್ದು.
ಈಗ ಅವರಿಗೆ ಪುನರ್ವಸತಿಲಿ ಮನೆ ಸಿಕ್ಕಿದೆ.
ಹಾ,
ಆ ಚಂದಗೋಪಾಲ ಅಂತ ಹೇಳೋರು ಇತ್ತೀಚೆಗೆ ತೀರಿ ಹೋಗಿದ್ದಾರೆ. ಅಮ್ಮ ಇದ್ದಾರೆ.
ತೀರೋಗಿ ಅಮ್ಮ ಇದ್ದಾರಾ? ಎಲ್ಲಿದ್ದಾರೆ ಸರ್ ಅವರು?
ಅವರು ಜಂಬೂರು ಬಾಣೆಯಲ್ಲಿ ಅವರಿಗೆ ಪುನರ್ವಸತಿಲಿ ಮನೆ ಸಿಕ್ಕಿದೆ.
ಅಯ್ಯೋ, ಹೇಗೋ ಸದ್ಯ ನಿಜವಾಗ್ಲು ಪಾಪ. ಅಯ್ಯಪ್ಪ, ಅವ್ರು ಎಷ್ಟು ಭಯ ಪಟ್ಕೊಂಡ್ ಕೂತಿರ್ಬೋದು ಆದಂತ ಘಟನೆ. ಅದು ಅಲ್ಲಿಂದ ಹೆಂಗ್ ಸರ್ ಕರ್ಕೊಂಡ್ ಬಂದ್ರಿ ಇಡೀ ದಿನ?
ಇಡೀ ದಿನ ಅಂದರೆ ರಾತ್ರಿ ಈ ಥರ ಸಂಭವಿಸಿದೆ. ಮಾರನೇ ದಿನ ಸಂಜೆ 5 ಗಂಟೆವರೆಗೆ ಅವ್ರಿಗೆ ಅದೇ ಮನೇಲಿ ಕೂತಿದ್ರು ಅವರು. ಅವ್ರನ್ನ ಸ್ಥಳ
ಮನೆ ಬಿದ್ದೋಗ್ಲುತ್ತೆ ಅನ್ನೋ.
ಅನ್ನೋ ಆ ಭಯದಲ್ಲೇ ಇದ್ದರು.
ಹೌದು.
ಆದರೆ ಇಲ್ಲಿಂದೆಲ್ಲ ನಾವು ಹಿಂಗೆ ವೇವ್ ಮಾಡಿದಾಗ ಅಲ್ಲಿ ಮನೆಯಿಂದ ಒಳಗಡೆಯಿಂದ ಹಿಂಗೆ ವೇವ್ ಮಾಡ್ತಿದ್ರು ಅವರು ಬಂದು.
ಹಾ ಹಾ ಹಾ, ಪಾಪ ಎಷ್ಟು ವಯಸ್ಸಾಗಿತ್ತು ಸರ್ ಅವ್ರಿಗೆ?
ಆ ರೀತಿ ಆಗಿದೆ. ಅವರಿಗೆ ಚಂದಗೋಪಾಲ್ ಅಂತ ಹೇಳೋರಿಗೆ ಒಂದು 65 ವಯಸ್ಸು, ಇವರಿಗೆ ಒಂದು 60 ವಯಸ್ಸು ಆ ಥರ ಆಗಿತ್ತು ಘಟನೆ ಆದಾಗ.
ಆ ಘಟನೆ ಆದಾಗ ಆಗ ಪಾಪ ಹೇಗೋ ಬದುಕಿದ್ರಲ್ಲ ಅವರು, ನಿಜವಾಗ್ಲೂ ಅದು ಹೆಂಗೋ.
ಹೌದು ಹೌದೌದು, ಖಂಡಿತ ಖಂಡಿತ.
ಅದು ಅಲ್ಲಿ ಜಮೀನೇನಾದ್ರು ಇತ್ತ ಅವ್ರಿಗೆ?
ಜಮೀನಿದೆ, ಈಗಲೂ ಇದೆ, ಸ್ವಲ್ಪ ಬಾಕಿಯಾಗಿದೆ ಅವರ ತೋಟ.
ಹ್ಮ್
ಒಂದು 4 ಎಕರೆಷ್ಟು ಜಮೀನಿತ್ತು, ಅದರಲ್ಲಿ ಈಗ ಒಂದು 2 ಎಕರೆ ಹೋಗಿರ್ಬೋದು, ಇನ್ನೂ 2 ಎಕರೆ ಬಾಕಿ ಉಳ್ಕೊಂಡಿದೆ.
ಹ್ಮ್ ಹ್ಮ್
ಅವರ ಮಕ್ಕಳು ಈಗ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೆ.
ಹೌದೌದು
ನಿಜವಾಗ್ಲೂ ಈ ತರ ಒಂದು ಘಟನೆ ಮತ್ತೆ ಆಗೋದ್ ಬೇಡಪ್ಪ, ಎಲ್ಲೂ ಆಗೋದ್ ಬೇಡ.
ಹೌದೌದು, ನಿಜ ನಿಜ.
ಕೇರಳದಲ್ಲಿ ನೋಡಿದ್ವಲ್ಲ ಸರ್, ವಯನಾಡಲ್ಲಿ ಸೇಮ್ ನನಗೆ ನಮ್ಮ ಕೊಡಗುನ ನೋಡ್ತಾ ಇದ್ರೆ ಸೇಮ್ ಇನ್ಸಿಡೆಂಟ್ ನೆನಪಾಗುತ್ತೆ.
ಹೌದೌದು, ಖಂಡಿತ ಖಂಡಿತ.
ಅದೇ ತರ ಇಲ್ಲ ಆಗಿದ್ದು.
ಹೌದೌದು
ಇಲ್ಲೂ ನೋಡಿ ನಮ್ಮ ಕೊಡಗಲು ಕೂಡ ಇಷ್ಟೆಲ್ಲ ಅನಾಹುತ ಅವಾಗ ಸಂಭವಿಸಿತು. ಮತ್ತೆ ಇನ್ನೊಂದ್ಸರಿ ಹಿಂಗ ಆಗೋದ್ ಬೇಡ, ಎಲ್ಲೂ ಆಗೋದ್ ಬೇಡಪ್ಪ, ಇಂಥ ದುರ್ಘಟನೆಗಳನ್ನ ನೋಡೋಕೆ ಆಗೋದಿಲ್ಲ. ಈಗ ಇಲ್ಲಿ ರಮೇಶ್ ಸರ್ ತುಂಬಾ ಚೆನ್ನಾಗಿ ವಿವರಿಸಿದ್ರು. ಮತ್ತೆ ಅವಾಗ ಸರ್ ನಿಮ್ಗೆ ತುಂಬಾ ದೊಡ್ಡ ಧನ್ಯವಾದ ನಿಮ್ಮ ಟೀಮ್ಗೆ. ಯಾಕೆಂದ್ರೆ ಅವಾಗ ಹೋಗಕ್ಕೆ ಆಗಲ್ಲ ಅಂತದ್ರಲ್ಲಿ ನೀವು ರೋಪು ಆ ಮರದ ದಿಮ್ಮಿಗಳೆಲ್ಲ ಹಾಕೊಂಡು ಹೋಗಿದ್ರೆ. ನಾನು ಹಳೆ ವಿಡಿಯೋದಲ್ಲೆಲ್ಲ ನೋಡಿದೆ, ತುಂಬಾ ಶ್ರಮ ವಹಿಸಿ ಅವ್ರ ಶವನ ತೆಗ್ದಿದ್ದೀರಾ.
ಹೌದು, ಖಂಡಿತ. ಹೌದೌದು ಹೌದೌದು,
ಏನೇ ಕೊಟ್ರು ಆ ಜೀವಗಳನ್ನ ತಂದು ಕೊಡೋಕ್ ಆಗೋದಿಲ್ಲ.
ನಿಜ.
ಅಟ್ಲೀಸ್ಟ್ ಅವ್ರ ಮಕ್ಕಳು ಅವ್ರ ಮುಖನ ನೋಡಿ ಸಂಸ್ಕಾರ ಮಾಡೋದು ಒಂದು ಮುಕ್ತಿ ದೊರಕಿಸಿದಾರಲ್ಲ, ಅದಕ್ಕೆ ದೊಡ್ಡ ಧನ್ಯವಾದ ಸರ್.
ಹೌದೌದು, ಓಕೆ.
ಬನ್ನಿ, ಈಗ ಇಲ್ಲಿ ಈ ಇಷ್ಟೆಲ್ಲ ಘಟನೆ ಆಯ್ತು ಅಂತ ಕೆಳಗಡೆ ಇಳಿದು ಅಂತ ಹೋಗಕ್ಕಾಗಲ್ಲ, ಅಲ್ಲಿ ಹೋಗೋಣ. ಅಲ್ಲೊಂದು 9 ಮನೆಗಳು ಕೂಡ ಇದೇ ರೀತಿ ಆಗಿದೆ, ಬನ್ನಿ ಅಲ್ಲಿಗೆ ಹೋಗೋಣ.
ನಾವು ಇಲ್ಲಿಂದ ಸ್ವಲ್ಪ ದೂರದ ಮುಂದೆ ನೋಡಿದ್ವಿ, 2 ಮನೆಗಳು ಹೋಯ್ತು, ಮತ್ತೆ ಚಂದ್ರಾವತಿ ಮತ್ತೆ ಅವ್ರ ಮಗ ಉಮೇಶ್ ಅವರು ಡೆತ್ ಆಯ್ತು ಅಂತ ತೋರ್ಸಿದ್ವಿ ನಾವು. ಅದಾದ್ರಿಂದ ಹಿಂದೆ ಬಂದ್ರೆ ನೀವು ನೋಡ್ಬೋದು, ಇಲ್ಲಿ ಎಷ್ಟು 9 ಮನೆಗಳಿತ್ತಂತೆ ನೋಡಿ. ನಿಮ್ಗೆ ಅನ್ಸುತ್ತಾ ಇಲ್ಲಿ 9 ಮನೆಗಳಿತ್ತು ಅಂತ? 9 ಮನೆ ಹೋಗ್ಲಿ, ಒಂದು ಮನೆನಾದ್ರು ಇತ್ತು ಅಂತ ಯಾವ ರೀತಿಯಿಂದನೂ ಹಂಗ್ ಅನ್ಸಲ್ಲ ಸರ್.
ಅವು ಚೆನ್ನಾಗಿರುವ ಮನೆಗಳೇ ಇದ್ವು.
ಇಲ್ಲ.
ಆದರೆ ಈಗ ಏನಾಗಿದೆ, ಇನ್ನು 6 ವರ್ಷಕ್ಕೇನೆ ನೋಡಿ ಈ ಥರ ಒಂದು ಬೆಂಡೆ ಮರಗಳು ಬೆಳೆದಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಸ್ಲೈಡ್ ಆದಂಥ ಜಾಗ, ಆ ತೋಟದಲ್ಲಿ ನೋಡಿ ಈ ಕಡೆ ತೋಟ ಇದೆ ಅಲ್ಲ, ಅದೇ ರೀತಿ ತೋಟ ಅಲ್ಲಿ ಕೂಡ ಇತ್ತು, ಕಾಫಿ ತೋಟ ಇತ್ತು, ಅಲ್ಲಿಂದನೇ ಜರುಗಿದೆ.
ಕಾಫಿ ತೋಟ.
ಅಂದರೆ ಅಷ್ಟು ದೊಡ್ಡ ಬೆಟ್ಟ ಬಂದು ಈ 9 ಮನೆಗಳನ್ನ ತಗೊಂಡು ಕೆಳಗಡೆ ತೀರಾ ಕೆಳಗೆ ಹೋಗಿದೆ.
ಫುಲ್ಲು ಇದು. ಹಾ ಹಾ
ನಾವು ಆವಾಗ ಒಂದು ವಾರ ಬಿಟ್ಟು ಇಲ್ಲಿ ಹುಡುಕಿದಂಥ ವಸ್ತುಗಳನ್ನ ಹುಡುಕಿದೀವಿ, ಈ 9 ಮನೆಗಳದ್ದು ಏನಾದರೂ ವಸ್ತುಗಳು ಸಿಗ್ಬೋದಾ ಅಂತೇಳಿ. ಯಾಕೆಂದರೆ ಎಲ್ಲರೂ ಉಟ್ಟ ಬಟ್ಟೆಯಲ್ಲೇ ಮನೆ ಬಿಟ್ಟು ಹೋಗಿದ್ದವರು.
ಬಂದ್ಬಿಟ್ಟಿದು. ಮನೆಗಳು ಹೋಗ್ಲಿ ಆಯ್ತು, ಬೇರೆ ಎಲ್ಲೋ ಮನೆ ಕಟ್ಕೊಂಡಿದ್ದಾರೆ, ಜೀವ ಹೋಗ್ಬಿಟ್ಟಿದ್ರೆ ಅಲ್ಲಿ ನೋಡಿ ಅಮ್ಮ ಮಗ ಇಬ್ರು ಕೂಡ ಹೋಗ್ತಾರೆ. ಇಲ್ಲಿ ಅಷ್ಟು
ಸುಮಾರು 45 ಜನರು ಇಲ್ಲಿ ವಾಸ ಇದ್ದರು 9 ಮನೆಗಳಲ್ಲಿ.
ಓ 9 ಮನೆಲ 45 ಜನ ಇದ್ರು.
45 ಜನ ಇದ್ದರು ಇಲ್ಲಿ.
ಈಗ ಅವ್ರಿಗೆಲ್ಲ ಮನೆಗಳು ಸಿಕ್ಕಿದ್ಯಾ ಸರ್?
ಮನೆಗಳು ಸಿಕ್ಕಿದೆ ಪುನರ್ವಸತಿಯಲ್ಲಿ, ಇವರಿಗೆ ಜಂಬೂರು ಬಾಣೆಯಲ್ಲಿ ಸಿಕ್ಕಿದೆ ಮನೆಗಳಲ್ಲಿ.
ಈಗ ಅಲ್ಲಿಂದ ಬೆಟ್ಟ ಕಾಣಿಸ್ತಿದೆಯಲ್ಲ, ಅಲ್ಲಿ ಆ ಒಂದು ಕಾಫಿ ಗಿಡಗಳು ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಬಂದಿರೋದಲ್ಲ ಮಣ್ಣು ಕಡ್ದಂಗೆ ಆಗಿ.
ಹೌದೌದು,
ನಿಜವಾಗ್ಲೂ ಇಲ್ಲಿ ಮನೆಗಳಿದ್ಯಾ ಏನು ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಸರ್. ಯಾವ ಹಂಗ ಅನ್ಕೊಳಕ್ ಸಾಧ್ಯನೇ ಇಲ್ಲ, ಅದು ಕಾಡು ಅನ್ಸುತ್ತೆ.
ಕೂಡ ಒಂದು ಮನೆ ಇತ್ತು.
ಇಲ್ಲಿ ಇಲ್ಲಿ ಆ ಬೈಕ್ ನಿಂತಿರೋ ಜಾಗದಲ್ಲಿ
ಇದೆ, ಸ್ಕೂಟರ್ ನಿಂತ ಜಾಗದಲ್ಲಿ ಒಂದು ಮನೆ ಇತ್ತು.
ಮನೆ ಇತ್ತಾ?
ಇದೊಂದು ಈ ಬಾದಿಯಲ್ಲಿ ಇದು ಒಂದು ಮನೆ ಇದ್ದು, ಬಾಕಿದೆಲ್ಲ ಲೈನಲ್ಲಿ 8 ಮನೆಗಳು ಇಲ್ಲಿದ್ದು.
ಮತ್ತೆ ಇಲ್ಲಿದ್ದ ಮನೆ ಏನಾಯ್ತು ಸರ್?
ಅದು ಕೂಡ ಬಂದು ಮಣ್ಣು ಹೊಡ್ಕೊಂಡೇ ಹೋಗಿರೋದು ಅಂಥದ್ದು.
ಓ, ಇಲ್ಲೊಂದು ಮನೆ ಇತ್ತ, ಬೈಕ್ ನಿಂತಿರೋ ಜಾಗದಲ್ಲಿ ಮನೆ ಇತ್ತು. ಮೈ ಗಾಡ್, ಅಯ್ಯಪ್ಪ ನೋಡಿ ಎಲ್ಲಿ ಹೆಂಗಿದೆ ಸರ್ ಇದು ಮನೆ ಇತ್ತು, ಇಲ್ಲೊಂದು ಮನೆ ಇತ್ತು ಅಂತ ಅಂದ್ರೆ
ಮತ್ತೆ ಅದೇ ಇಲ್ಲಿ ಏನು ಅವಶೇಷನೇ ಉಳಿದಿಲ್ಲ ಮನೆಗಳಲ್ಲಿ.
ಆ ಮಣ್ಣೇನ್ ಬಂತು, ಆ ಮಣ್ಣು ಬಂದು ಇಲ್ಲಿ ಕೊಚ್ಕೊಂಡು ಹೋಗಿದೆ. ಎಲ್ಲ ಚೆನ್ನಾಗಿರೋ ಮನೆನಾ ಸರ್ ಇದ್ದಿದ್ದು?
ತುಂಬ ಚೆನ್ನಾಗಿರೋ ಮನೆಗಳೇ.
ಹ್ಮ್
ಅದು ಕೆಲವೊಂದು ಮನೆಗಳು ಸ್ವಲ್ಪ ಕಚ್ಚಾ ಮನೆಗಳಿದ್ವು, ಮತ್ತು ಒಂದು ಪಕ್ಕಾ ಮನೆಗಳು, ಒಂದು 6 ಮನೆಗಳು ಪಕ್ಕಾ ಮನೆಗಳಿದ್ವು, ಒಂದೆರಡು ಮತ್ತೆ ಕಚ್ಚಾ ಮನೆಗಳಿದ್ವು ಅಷ್ಟೇ.
ಹ್ಮ್ ಹೆಂಗಿದೆ ಜಾಗ ಯಪ್ಪ. ಇಲ್ಲಿ ಬಾಳೆ ಗಿಡ ಎಲ್ಲ ಇದ್ದು ಅವ್ರ ಮನೆಗಳ
ಹೌದು, ಅದು ಮನೆಗೆ ಸಂಬಂಧಪಟ್ಟವ್ರದ್ದೇ ಬಾಳೆ ಗಿಡಗಳಲ್ಲಿ
ಬಾಳೆ ಗಿಡ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಪಾವ್, ನನಗೆ ತೋರ ಇದಕ್ಕಿಂತನೂ ಇದು ಭಯಾನಕ ಅನ್ನಿಸ್ಬಿಡ್ತು. ಖುಷಿ ಪಡೋ ವಿಚಾರ ಏನು ಅಂತಂದ್ರೆ ಇಲ್ಲಿ ಜನಗಳಿಗೇನು ಹಾನಿ ಆಗ್ಲಿಲ್ವಲ್ಲ, ಪ್ರಾಣ ಹಾನಿ ಆಗ್ಲಿಲ್ಲ.
ಹಾನಿಯಾಗಿಲ್ಲ, ಪ್ರಾಣಹಾನಿ ಆಗಿಲ್ಲ. ಅದೊಂದು ತಾಯಿ ಮಗ ಬಿಟ್ಟರೆ ಈ ಏರಿಯಾದಲ್ಲಿ ಈ ಮನೆಗಳು 9 ಮನೆಗಳನ್ನ ಒಂದಿನ ಮೊದಲು ಸ್ಥಳಾಂತರ ಮಾಡಿದ್ರಿಂದ ಇಲ್ಲಿ ಜೀವಹಾನಿ ಅಷ್ಟು ಆಗಲಿಲ್ಲ.
ಹ್ಮ್ ಹ್ಮ್ ಆಗ್ಲಿಲ್ಲ. ಅವರು ಕರೆದ ತಕ್ಷಣ ಬಂದ್ಬಿಟ್ಟಿದ್ರೆ ಅವ್ರಿಗೂ ಅವ್ರ ಜೀವನ
ಅವರು ಅದು ಸಹ ಆಗ್ತಿತ್ತು, ಅವರು ಕೂಡ ಜೀವ ಉಳಿತಿತ್ತು.
ಉಳಿತೈತೆ. ಎಲ್ಲ ಕೊಚ್ಕೊಬಂದು ಈ ಕಡೆ ಹೋಯ್ತಲ್ಲ.
ಹೌದು, ಕೆಳಗೆ ತುಂಬ ಕೆಳಗಡೆ ಹೋಗಿದೆ, ತಂತಿಪಾಲ ಅಂತ ಹೇಳುವಂಥ ಜಾಗಕ್ಕೆ ಇದು ಹೋಗಿದೆ.
ನಿಜವಾಗ್ಲೂ ಕೇರಳನೇ ನೋಡ್ತಾ ಇದ್ದೀನೇನೋ, ವಯನಾಡಲ್ಲಿ ಆದ ಘಟನೆ ಏನಿದೆ ಅದನ್ನೇ ನೋಡ್ತಾ ಇದ್ದೀನೇನೋ ಅನ್ಸುತ್ತೆ. ಆ ಥರ ಎಲ್ಲ ಕಣ್ಮುಂದೆ ಅನ್ಸುತ್ತೆ. ಇದು ಸ್ಪಾಟ್ಗೆ ಬಂದು ನೋಡಿದ್ರೆ ಈ ಮೈ ನಡ್ಗೋಗುತ್ತೆ, ಆ ಥರ ಇದೆ ಇಲ್ಲಿ.
ಈಗ ನಮಗೂ ಕೂಡ ಅಷ್ಟೇ, ಈಗ ಪ್ರತಿ ವರ್ಷ ನಾವು ಜುಲೈ ತಿಂಗಳು ಬಂತು ಅಂತ ಹೇಳಿದ್ರೆ ಜನರಿಗೆ ಇಲ್ಲಿರೋ ಇಲ್ಲಿ ಕೂಡ ಇನ್ನೂ ಕೂಡ ಮನೆಗಳಿದೆ, ಇಲ್ಲೇ ಸುತ್ತಮುತ್ತ ಕೆಳಗಡೆ ಎಲ್ಲ ಇನ್ನೂ ಮನೆಗಳಿದೆ.
ಅಲ್ಲಿ ಕೆಳಗಡೆ ಅಲ್ಲ,
ಇಲ್ಲಿ ವಾಸಕ್ಕೆ ಯೋಗ್ಯ ಇಲ್ಲ ಅಂತ ಆಗಿದೆ. ಆದರೂ ಕೂಡ ಇವರಿಗೆ ಮನೆ ಬೀಳದೆ, ಈಗ NDRF guideline ಪ್ರಕಾರ ಸರ್ಕಾರ ಏನು ಅಂತ ಹೇಳಿದ್ರೆ 75% ಮನೆ ಬಿದ್ದಿರಬೇಕು, ಅಂಥವರಿಗೆ ಮಾತ್ರ ಮನೆ ಕೊಡೋದು ಅಂತಿದೆ.
ಓ
ವಾಸಕ್ಕೆ ಯೋಗ್ಯ ಇಲ್ಲ ಅಂತ ಹೇಳುವಂಥವರಿಗೆ ಮನೆ ಸಿಕ್ಕಿಲ್ಲ. ಇಲ್ಲಿ ಕೂಡ 21 ನಮ್ಮ ಮಕ್ಕಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಸೇರಿದಂತೆ ಇಲ್ಲಿ 6 ಮನೆಗಳು ಟೋಟಲ್. ಇಲ್ಲಿ ನಮ್ಮ ಜಾಂಗೀರ್ ಪೈಸರಿ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಒಂದು 6 ಮನೆಗಳು. ಮತ್ತು ಎಮ್ಮೆತ್ತಾಳು ಭಾಗದಲ್ಲಿ ಮಕ್ಕಂದೂರು, ಉದಯಗಿರಿ ಎಲ್ಲ ಆಗಿ ಒಂದು 21 ಮನೆಗಳನ್ನ ನೀವು ಸ್ಥಳಾಂತರ ಮಾಡಿ ಅಂತ ಈಗಲೂ ಕೂಡ ನಾವು DC ಅವರಿಗೆ ಮತ್ತು ADC ಅವರಿಗೆ, ಅಂದರೆ ಪುನರ್ವಸತಿಗೆ ಸಂಬಂಧಪಟ್ಟಾಗೆ AC ಅವರಿಗೆ ಕೂಡ ನಾವು ಮನವಿ ಮಾಡಿದ್ವಿ. ಅದೇ ನಮ್ಮ ಶಾಸಕರು ಕೂಡ ಇತ್ತೀಚೆಗೆ ಇಲ್ಲಿ ಭೇಟಿ ನೀಡಿದರು ಇದೇ ಪ್ಲೇಸಿಗೆ, ಆ ಮನೆಗಳನ್ನೆಲ್ಲ ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಆಗ ಕೊಡ್ತೀವಿ, ಅವ್ರನ್ನ ಸ್ಥಳಾಂತರ ಮಾಡುವಂಥ ಒಂದು ಆಶ್ವಾಸನೆ ಕೂಡ ಜಿಲ್ಲಾಡಳಿತ ಕೊಟ್ಟಿದೆ ನಮಗೆ.
ಇಷ್ಟೋ ತನಕ ನಮ್ಮ ಜೊತೆ ಇದ್ದು ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ದೀರಾ, ಧನ್ಯವಾದ ಸರ್.
ಖಂಡಿತ, thank you very much, ಧನ್ಯವಾದ.
ಎಮ್ಮೆತಾಳು ಗ್ರಾಮದಲ್ಲಿ ಭೂಕುಸಿತಕ್ಕೆ ಒಳಗಾಗಿ 2018ರಲ್ಲಿ ಹೋಗಿದ್ದು ಮನೆಗಳು 11 ಮನೆಗಳು, ಒಂದು ಸೈಡಲ್ಲಿ ಅಂತ 9 ಮನೆಗಳು ಕೂಡ ಕೊಚ್ಕೊಂಡು ಹೊರಟೋಗುತ್ತೆ. ಅದರಲ್ಲಿ ಆವಾಗ ತಾನೇ ಮನೆ ಕಟ್ಟಿ ಇನ್ನೇನು ನವೆಂಬರ್ಗೆ ಗೃಹ ಪ್ರವೇಶ ಮಾಡಬೇಕಾಗಿತ್ತು. ಆಗಸ್ಟಲ್ಲಿ ಈ ಘಟನೆ ನಡೆದುತ್ತೆ. ಒಂದಲ್ಲ ಎರಡಲ್ಲ 15 ಲಕ್ಷನ ಖರ್ಚು ಮಾಡಿ ಆ ಮನೆನ ಕಟ್ಟಿರ್ತಾರೆ. ಆ ಮನೆಯ ಮಾಲೀಕರು ನಮ್ಮ ಜೊತೆ ಇದ್ದಾರೆ, ದೇವ್ ಅವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಮನೆ ಕಟ್ಟಿದ್ರಿ, ಗೃಹ ಪ್ರವೇಶಕ್ಕೆಲ್ಲ ರೆಡಿಯಾಗಿತ್ತು, ಹೇಗಾಯ್ತು ಸರ್ ಅವತ್ತು?
ಹೌದು ಹೌದು,
ನೀವು ಎಲ್ಲಿದ್ರಿ ಅವತ್ತು?
ನಾವು ಮನೇಲೇ ಇದ್ವಿ. ಪಂಚಾಯತಿಂದ ರಮೇಶ್ ಅವರು ಮತ್ತು ಅವ್ರ ಟೀಮ್ ಅವ್ರು ಬಂದು ನಮಗೆಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ರು, ಈ ಥರ ಆಗ್ತಾ ಇದೆ, ಈ ಮನೆಯೆಲ್ಲ ಖಾಲಿ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಮನೆಯಿಂದ ಖಾಲಿ ಮಾಡಿದ್ದು, ಹೊರಗಡೆ ಬನ್ನಿ ಅಂತ.
ಹ್ಮ್
ಹಾಗೆ ನಾವು ಈ ನಮ್ಮ ಗೌರ್ಮೆಂಟ್ ಸ್ಕೂಲ್ ಇದೆ ಮಕ್ಕಂದೂರು, ಅಲ್ಲಿ ಬಂದು ಎಲ್ಲ ನಿಂತಿದ್ವಿ.
ಹ್ಮ್ ಹ್ಮ್
ಆ ರಾತ್ರಿ ಪೂರ್ತಿ ಇಲ್ಲೇ ಉಳ್ಕೊಂಡಿದ್ವಿ. ಮಾರನೇ ದಿನ ಬೆಳಿಗ್ಗೆ ನಾವು ಮತ್ತೆ ಮನೆ ಹತ್ರ ಹೋಗಿ ನೋಡಿದಾಗ ನಮ್ಮ ಮನೆ ಬೆಟ್ಟ ಪೂರ್ತಿ ಕುಸಿದು ಒಂದಲ್ಲ 9 ಮನೆಗಳು ಒಂದೇ ಇದರಲ್ಲಿ ಕೊಚ್ಚಿ ಹೋಗಿತ್ತು.
ಹ್ಮ್ ಓ
ಆದರೆ ಅಲ್ಲಿ 36 ಜನ ಏನೋ ವಾಸ ಇದ್ವಿ ನಾವೆಲ್ಲರೂ 9 ಮನೆಯಿಂದಾಗಿ.
ಹ್ಮ್ ಹ್ಮ್
ಯಾರ್ದಕ್ಕೂ ಪ್ರಾಣಹಾನಿ ಆಗಿಲ್ಲ.
ಹಾಂ, ಅಂದರೆ ನೀವೆಲ್ಲರೂ ಹಿಂದಿನ ದಿನ ವಾಪಸ್ ಬಂದ್ಬಿಟ್ರಲ್ಲ, ಇಲ್ಲ ಅಂದಿದ್ದಿದ್ರೆ ಎಲ್ಲೋ.
ನಾವು ಒಂದಿನ ಮೊದಲೇ ಬಂದಿದ್ರಿಂದ. ಹೌದು,
ನಿಮ್ಮನೆ ಎಷ್ಟು ಜನ ಇದ್ರಿ ಸರ್?
ನಮ್ಮನೇಲಿ 6 ಜನ ಇದ್ವಿ, ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಅಂತ.
ಹ್ಮ್ ಹ್ಮ್ ಇವಾಗ ನೀವು ಎಲ್ಲಿದ್ದೀರಾ?
ನಮಗೆ ಈಗ ಜಂಬೂರು ಬಣಿಯಲ್ಲಿ ಮನೆ ಕೊಟ್ಟಿದ್ದಾರೆ.
ಮನೆ ಕೊಟ್ಟಿದ್ದಾರೆ.
ಹೌದು, ಕೊಟ್ಟಿದ್ದಾರೆ ಸರ್ಕಾರದಿಂದ.
ಜಮೀನೆಲ್ಲ ಐತಾ ನಿಮ್ಗೆ ಅಲ್ಲಿ?
ಹೌದು, 3 ಎಕರೆ ತೋಟ ಇತ್ತು.
ಹ್ಮ್
3 ಎಕರೆಯಲ್ಲಿ ಈಗ ಒಂದು ಅರ್ಧ ಎಕರೆ ಅಷ್ಟು ಉಳಿದಿದೆ. ಬಾಕಿ ಎಲ್ಲ ಎರಡು ಮನೆ ಇತ್ತು, ಅಪ್ಪ ಅಮ್ಮ ಮತ್ತು ನಮ್ಮದು 2 ಮನೆ ಇತ್ತು.
ಹ್ಮ್
2 ಮನೆಯೂ ಭೂಕುಸಿತಕ್ಕೆ ಇದಾಗಿತ್ತು.
ಹ್ಮ್ ಹ್ಮ್ ಎಷ್ಟೆಲ್ಲ ಖರ್ಚು ಮಾಡಿದ್ರಿ ಸರ್ ಮನೆಗೆ? ಏನು?
ಮನೆಗೆ ಸುಮಾರು ಒಂದು 12ರಿಂದ 13 ಲಕ್ಷ ಖರ್ಚಾಗಿತ್ತು ಫಸ್ಟ್. ಆಮೇಲೆ ಸುಮಾರು ಈ ಥರ ಮೆಟೀರಿಯಲ್ಗಳೆಲ್ಲ ತಂದು ಹಾಕಿದ್ವಿ, ಅದೂ
ಹ್ಮ್ ಒಟ್ಟು ಟೋಟಲ್ ಎಷ್ಟು ಆಗಿತ್ತು ಮನೆಗೆ?
15 ಲಕ್ಷದ ಒಳಗಡೆ ಮೇಡಮ್.
ಒಂದು 15 ಲಕ್ಷ.
ಹೌದು,
ಸದ್ಯ ಪ್ರಾಣಹಾನಿ ಆಗ್ಲಿಲ್ವಲ್ಲ, ಅದಕ್ಕೆ ನೀವು ಖುಷಿ ಪಡಬೇಕು ಸರ್.
ಆಗಲಿಲ್ಲ. ಹೌದು ಹೌದು. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೆ. ನಾನು ಒಂದು ಫ್ಯಾಕ್ಟ್ರಿಲಿದ್ದೆ, ಪ್ರೈವೇಟ್ ಕಂಪ್ನಿಯಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿಂದ ಬರೋ PF ಹಣ ಅದು ಇದೆಲ್ಲ ತೊಗೊಂಡಿದ್ದೆ. ಆಮೇಲೆ ನಮಗೆ ತೋಟ ಇತ್ತು, 2.5-3 ಎಕರೆ ತೋಟ ಇದೆ.
ಹ್ಮ್
ವರ್ಷ ಕೆಲಸ.
20 ವರ್ಷ ಅಲ್ಲಿ ಕೆಲಸ ಮಾಡಿ ದುಡ್ಡೆಲ್ಲ ಕೂಡಿಟ್ಟು, ಇಲ್ಲ ನಾನು ಹುಟ್ಟಿ ಬೆಳೆದ ಮನೆಗೆ ಹೋಗ್ಬೇಕು, ಒಂದು ಮನೆ ಕಟ್ಕೋಬೇಕು ಅಂತ ಭಾಳ ಆಸೆ ಪಟ್ಟು ಮನೆ ಕಟ್ಟಿದ್ರಿ.
ಹಾಂ, ಹೌದು
ಆದರೆ ಈ ಥರ ಆಗೋಯ್ತು.
ಹೌದು.
ನಿಮಗೆ ಪರಿಹಾರ ಸಿಕ್ತಾ ಸರ್?
ಪರಿಹಾರ 2 ಮನೆಗೆ 2 ಮನೆಯೂ ಕೊಟ್ಟಿದ್ದಾರೆ ಸರ್ಕಾರದಿಂದ.
ಹ್ಮ್
ಸರ್ಕಾರ ಆಮೇಲೆ 1.5 ಲಕ್ಷ ಹಣನೂ ಕೊಟ್ಟಿದ್ದಾರೆ, ಬಾಡಿಗೆ 10 ತಿಂಗಳ ಬಾಡಿಗೆಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 9 ಮನೆಗಳಿತ್ತಲ್ಲ, ಅಲ್ಲಿ ಅಕ್ಕಪಕ್ಕದವರೆಲ್ಲ ಹೇಗಿದ್ದಾರೆ?
ಹೌದು, ಅವರು ಈಗ ಎಲ್ಲ ಕೂಲಿ ಮಾಡ್ಕೊಂಡು ಬದುಕ್ತಾ ಇದ್ದವರು.
ಹ್ಮ್ ಹ್ಮ್
ಎಲ್ಲರಿಗೂ ಮನೆ ಇದೆ. ಅಲ್ಲಿ ಇಲ್ಲಿ ಪಕ್ಕದಲ್ಲಿ ತೋಟಕ್ಕೆ ಹೋಗಿ ಜೀವನ ಮಾಡ್ತಾ ಇದ್ದಾರೆ.
ಹ್ಮ್ ಏನೇ ಆಗ್ಲಿ ಒಟ್ಟು ನಿಮ್ಮ ಪ್ರಾಣಗಳು ಉಳ್ಕೊಂಡಿದ್ಯಲ್ಲ, ಅದಕ್ಕಿಂತ ಹೆಚ್ಚಿಗೆ ಏನೇ ಇಲ್ಲ.
ಹೌದು, ಏನೂ ಇಲ್ಲ.
ನೀವು ಈ ಮನೆಯಲ್ಲ ಇನ್ನೊಂದು 2 ಮನೆ ಕಟ್ಬೋದು ನೀವು ಚೆನ್ನಾಗಿದ್ರೆ.
ಹೌದು,
ತಂದೆ ತಾಯಿ ಮಕ್ಕಳು ಎಲ್ಲ, ಹೆಂಡತಿ ಎಲ್ಲ ಇನ್ನೊಂದು ಒಳ್ಳೆ ಮನೆನ ಕಟ್ಟಿ ಚೆನ್ನಾಗಿರಿ.
ಹಾಂ, ಸರಿ ಮೇಡಮ್, ಧನ್ಯವಾದ ಧನ್ಯವಾದ.
ಧನ್ಯವಾದಗಳು ಸರ್, thank you. ಇದಿಷ್ಟು ಈ ವಿಡಿಯೋ. 2018-19ರಲ್ಲಿ ಕೊಡಗಲ್ಲಿ ಭೂಕುಸಿತಕ್ಕೆ ಒಳಗಾಗಿ ಅದೆಷ್ಟೋ ಜೀವಹಾನಿಗಳಾಗಿದ್ದಾವೆ, ಅವು ಮರುಕಳಿಸಬಾರ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.